ಮನುಷ್ಯರನ್ನ ಕಾಪಾಡುವಂಥವನು ನರಪತಿ. ರಾಜ ಮಾತ್ರ ಅಲ್ಲ ಅವನು, ಭೂಪತಿ ಎನ್ಬೋದಾಗಿತ್ತಲ್ಲ. ನರಪತಿ ಮನುಷ್ಯರನ್ನ ಕಾಯುವ ಹೊಣೆಗಾರಿಕೆಯುಳ್ಳವನು, ಪ್ರಜಾರಕ್ಷಕನಾಗಿರುವವನು. ಏನ್ ಮಾಡ್ತಾನೆ? ತಳಾರಂಗೆಂದಂ, ತಳವಾರನಿಗೆ ಹೇಳ್ತಾನೆ, ತಳಾರ ಸೇವಕನಿಗೆ ಹೇಳ್ತಾನೆ, ನೀನ್ ಭರಿಸು ಮನುಜ ಯುಗಮಂ, ಮಕ್ಕಳ ಜೋಡಿಯನ್ನ ನೀನು ಕರೆದುತ್ತಾ ನೀನ್ ಭರಿಸು ಮನುಜ ಯುಗಮಂ. ಮುನ್ನಂ ಕೊಂದರ್ಚಿಸುವೆಂ, ಮೊದಲು ಅವರನ್ನು ಕೊಲ್ಬೇಕು ನಾನು ಅಂತ, ಫಸ್ಟ್ ಡ್ಯೂಟಿ ಅದು ಅಂತ. ಮುನ್ನಂ ಮೊದಲು ಮಾಡಬೇಕಾದ್ದು ಕೊಲ್ಬೇಕಷ್ಟೇ. ಈಗ ಇಬ್ಬರು ಮಕ್ಕಳನ್ನ ಮುನ್ನಂ ಕೊಂದು ಕೊಲ್ಲೋದ್ರ ಮೂಲಕ ಅರ್ಚಿಸು. ಕಾಯುವುದು ಅರ್ಚನೆ ಎನ್ನುವುದು ಜೈನ ಧರ್ಮ, ಕೊಲ್ಲುವುದು ಅರ್ಚನೆ ಎನ್ನುವುದು ಈ ಧರ್ಮ, ಕಿರಾತಕ ಧರ್ಮ. ಕೊಂದು ಅರ್ಚಿಸುವೆಂ, ಕೊಲ್ಲುವುದರ ಮೂಲಕ ಪೂಜೆ ಮಾಡ್ತೀನಿ. ನೋಡಿ ಹೆಂಗಿದೆ, ಅರ್ಚನೆ ಮತ್ತು ಕೊಲ್ಲುವುದು ಅವಿನ ಸಂಬಂಧ. ಬಲಿ ಕೊಡೋದ್ರ ಮೂಲಕ ನಾನು ದೇವರನ್ನ ಪೂಜೆ ಮಾಡ್ತೀನಿ. ಎಷ್ಟು ಕ್ರೂರವಾದಂಥ ನಂಬಿಕೆ ಇದು ಅಂತ. ಮುನ್ನಂ ಕೊಂದು ಅರ್ಚಿಸುವೆಂ, ಕೊಂದು ಪೂಜೆ ಮಾಡ್ತೀನಿ ನಾನು. ಎಂದಿನ ಪರಿತಪ್ಪಿ, ಇದು ಹಿಂದಿರುವಂಥದ್ದು ಯಾವುದು? ಎಲ್ಲ ಹಿಂದಿನಿಂದ ಬಂದಿರೋ ನಂಬಿಕೆ ಯಾವುದು? ಎಂದಿನ ಪರಿತಪ್ಪೆ ದೇವಿ ತಪ್ಪದೆ ಮಾಣಳ್, ಮಾಣಳ್ ಬಿಡುವುದಿಲ್ಲ, ತಪ್ಪದೆ ಮಾಣಳ್, ಅವಳು ಮಾಡೇ ಮಾಡ್ತಾಳೆ. ಇದು ಭಕ್ತಿ ಅಲ್ಲ, ಭಯ. ಅದ್ಯಾಕೋ ನಮ್ಮಲ್ಲಿ ಎರಡನ್ನೂ ಸೇರಿಸಿ ಹೇಳ್ತಾರೆ, ಭಯಭಕ್ತಿ. ದೇವರಲ್ಲಿ ಭಯಭಕ್ತಿ ಇರಬೇಕು, ಗುರುಗಳಲ್ಲಿ ಭಯಭಕ್ತಿ ಇರಬೇಕು. ಗುರುಗಳಲ್ಲಿ ಭಕ್ತಿ ಇರಬೇಕು, ಓಕೆ. ಈ ಭಯ ಯಾಕೆ? ಭಯ ಮೂಲವಾದ ಭಕ್ತಿ. ನಮ್ಮ ಭಕ್ತಿ ಅಲ್ಲ ಏನು, ಭಯದಿಂದ ಹುಟ್ಟಿದ್ದು ಭಕ್ತಿ. ತನ್ನಷ್ಟಕ್ಕೆ ಭಕ್ತಿ ಅನ್ನೋದೊಂದು ವ್ಯಾಲ್ಯೂ ಅಲ್ಲ ಅಲ್ಲಿ, ಭಕ್ತಿಯ ಒಂದು ಮೌಲ್ಯ ಅಲ್ಲ, ಭಯ ಮೂಲವಾದ. ಭಯವನ್ನು ಬಿಟ್ಟ ಭಕ್ತಿ ಯಾವುದಂದ್ರೆ ನಿಜವಾದ ಭಕ್ತ ಕವಿಗಳು ಬಂದ್ರಲ್ಲ, ಆಗ ಶುರುವಾಯ್ತು ನೋಡಿ ನಿಜವಾದ ಭಯವಿಲ್ಲದ ಭಕ್ತಿ ಅಂತ. ನೀನ್ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ದೇವರಿಗೆ ಯಾವಾಗ ಹೇಳ್ತಾನೋ ಪುರಂದರದಾಸ, ಅಲ್ಲಿ ಭಯ ಇಲ್ಲ. ಒಂದು ಲೇವಡಿ ಮಾಡ್ತಾನೆ, ತಮಾಷೆ ಮಾಡ್ತಾನೆ, ಗೆಳೆಯರ ಥರ ಹೆಗಲ ಮೇಲೆ ಕೈ ಹಾಕೋತಾನೆ. ನೀ ಏನು ಮಾಡ್ತೀಯೋ ನನ್ನ ಕೈಲಿ ಏನಾಗುತ್ತಪ್ಪ? ಭೀಷ್ಮ ಅದನ್ನೇ ಹೇಳು ಕುಮಾರವ್ಯಾಸದಲ್ಲಿ, ಎನ್ನ ಕೂದಲು ಕೊಂಕಿದೊಡೆ ಡಿಂಗರಿಗ ನಾನೆಲ್ಲ. ಡಿಂಗರಿಗ ಅಂದ್ರೆ ಭಕ್ತ ಅಂತ, ಡಿವೋಟಿ. ನಿನ್ನ ಭಕ್ತ ನಾನಲ್ಲ. ಯಾವಾಗ ನೀನು ಬಿಟ್ಟ ಚಕ್ರ ನನ್ನ ಕೂದಲನ್ನ ಒಂದು ಕೂದಲು ಕತ್ತರಿಸಿರು, ನಾನು ಭಕ್ತ ಅಲ್ಲ ಕಣೋ. ಕೃಷ್ಣ ಬಾ, ಸುದರ್ಶನ ಚಕ್ರವನ್ನು ಪ್ರಯೋಗ ಮಾಡು.
ಎಂದೊಡೆ ನಾಚಿದನು ಅಂತ ನಾಚ್ಕೊಂಡ್ಬಿಟ್ನಂತ ಭೀಷ್ಮ. ಆ ಕೃಷ್ಣ ಮಡಿಸಿದನು, ಆ ಚಕ್ರವನ್ನು ಮಡಿಸ್ಬಿಟ್ಟು ಜೋಬಲ್ಲಿ ಇಟ್ಕೊಂಡ್ಬಿಟ್ಟ, ಹೋಲ್ಡ್ ಮಾಡಿ ಉಪಯೋಗ ಇಲ್ಲ ಅಂತ, ಇದರಿಂದ ಏನು ಪ್ರಯೋಜನ ಆಗಲ್ಲ ಅಂತ ಇಟ್ಕೊಂಡ್ಬಿಟ್ಟ ಅಂತ. ಎಷ್ಟು ಚೆನ್ನಾಗಿದೆ ಅದು ಕುಮಾರವ್ಯಾಸ ಬರೆಯೋದು. ಅಲ್ಲಿ ಭಯ ಇಲ್ಲದ ಭಕ್ತಿ, ಅದು ದೇವರಲ್ಲಿ ಭಯವಿಲ್ಲದ ಭಕ್ತಿಯನ್ನ ಮೊಟ್ಟ ಮೊದಲು ವಚನಕಾರರು ಮತ್ತು ದಾಸರು ಅದು ಚಾಲ್ತಿಗೆ ತಗೊಂಡ್ಬರ್ತಾರೆ ಆ ಕಲ್ಟಲ್ಲಿ. ಭಯದ ಪ್ರಶ್ನೆನೇ ಇಲ್ಲ. ಯಾವ ವಚನಕಾರರನ್ನು ನೋಡಿ ಎಲ್ಲಾದರೂ ಭಯ ಬರುತ್ತಾ ಅಂತ. ಭಯದ ಒಂದು ಶಬ್ದ ನೀವು ಭಯ ಅನ್ನು ತೋರಿಸ್ಬಿಟ್ರೆ ಸಾಕು, ಸಾಧ್ಯನೇ ಇಲ್ಲ, ಭಯ ಇಲ್ಲವೇ ಇಲ್ಲ. ಜೈನರಲ್ಲಿ ಎಲ್ಲ ಕಡೆ ಅಭಯ, ಅಲ್ಲಿ ಅಭಯ, ಇಲ್ಲಿ ನಿರ್ಭಯ. ಭಯದಲ್ಲಿ ಎರಡು ಥರ ಇದೆ, ಒಂದು ಹೊರಗಿನ ಭಯ, ಒಂದು ಒಳಗಿನ ಭಯ. ಹೊರಗಿನ ಭಯ ಬೇರೆ, ಅದು ಹೊರಗಡೆಯಿಂದ ಬಂದಿರೋದು, ಅದು ನಮ್ಮ ಧರ್ಮವನ್ನು ಬಹಳ ಕಾಲ ಆಳ್ತಿದ್ದದ್ದು ಹೊರಗಿನ ಭಯನೇ. ಒಳಗಿನ ಭಯ ಅನ್ನೋದು ಆತ್ಮಸಾಕ್ಷಿ ಇದ್ದವ್ರಿಗೆ ಮಾತ್ರ, ಅದು ಗಿಲ್ಟ್ ಅಲ್ವಾ? ಅದು ಹೋಗ್ಬಿಟ್ರೆ ಅದು ದುರಂತ. ಒಳಗಿನ ಭಯ ಬೇಕು, ಹೊರಗಿನ ಭಯ ಹೋಗ್ಬೇಕು. ಒಳಗೆ ಭಯ ಇರಬೇಕಲ್ಲ. ಭಯ ಮೀಮಾಂಸೆ ಅಂತೆಲ್ಲ ಒಂದು ಎಸೆ ಇದೆ ಪುತಿನ ಅವರು, ಭೀತಿ ಮೀಮಾಂಸೆ. ಆ ಭೀತಿ ಮೀಮಾಂಸೆಯಲ್ಲಿ ಅವ್ರು ಹೇಳೋ ತತ್ವ ಏನು ಅಂದ್ರೆ, ಇಡೀ ಜಗತ್ತು ಚಲಿಸ್ತಿರೋದೇ ಭೀತಿ ಎನ್ನುವ ವ್ಯಾಲ್ಯೂದ ತತ್ವದಿಂದ. ಸೂರ್ಯ ಹುಟ್ಟೋದು ಭೀತಿಯಿಂದ, ಸೂರ್ಯ ಮುಳುಗೋದು ಭೀತಿಯಿಂದ, ನದಿ ಹರಿಯೋದು ಭೀತಿಯಿಂದ, ಗಾಳಿ ಬೀಸೋದು ಭೀತಿಯಿಂದ, ಭೂಮಿ ಚಲಿಸ್ತಿರೋದು ಭೀತಿಯಿಂದ, ಇಡೀ ಜಗತ್ತು ಚಲಿಸ್ತಿರೋದೇನೆ ಭೀತಿಯ ಮೇಲೆ. ಅದು ಭೀತಿ ಮೀಮಾಂಸೆ ಅಂತ. ಅದು ಪುತಿನ ಬಹಳ ಸ್ಟ್ರೇಂತ್ ಥಿಂಕರ್ ಅವರು. ನೀ ಏನು ಹೇಳ್ತಾರೋ ಅದಕ್ಕೆಲ್ಲ ವಿರುದ್ಧವಾದನ್ನು ಹೇಳ್ತಾರೆ ಅವ್ರು ಯಾವಾಗಲೂ. ಆಧುನಿಕರ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಇನ್ನೂ ಅವಕಾಶಗಳಿದ್ರೆ ನಾವು ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಆ ಚಂಡಕರ್ಮ ಎಂಬ ತಳವಾರ ಬಂದು ನೋಡಿದರೆ ಎದುರಿಗೆ ಬರ್ತಾ ಇದ್ದಾರೆ ಮಕ್ಕಳು, ಅದು ಹೇಗಿದ್ರು? 40 ಪುಟ 19 41ನೇ ಪದ್ಯ ನೋಡಿ ಆಯ್ತಲ್ಲ. 44 ನೋಡಿ. ಇತ್ತಲ್ ಬಳಿಕ ಳ, ಅದು ಳ ನೋಡಿ ಹೇಗಿದೆ ಅದು. ಇತ್ತಲ್ ಬಳಿಕ ಪಂಚಶತೋತ್ತಮ ಯತಿ ಸಮಿತಿ ವೆರಸು. ಪಂಚಶತೋತ್ತಮ 500 ಜನ ಶಿಷ್ಯರನ್ನ ಒಳಮಾಡಿಕೊಂಡು, ಪಂಚಶತೋತ್ತಮ ಉತ್ತಮರಾದವರೆಲ್ಲ ಯತಿ ಸಮಿತಿ ಬೆರಸಿ ಅವ್ರ ಜೊತೆಯಲ್ಲಿ ಗಮನ ಪ್ರಾಯಶ್ಚಿತ್ತ ನಿಮಿತ್ತಂ ಬಂದ ಸುದತ್ತಾಚಾರ್ಯರ್ ಪುರೂಪವರಮಂ ಸಾರ್ಧರ್.
ಆ ಸುದತ್ತಾಚಾರ್ಯರು ಮಾರಿದತ್ತ ಸುದತ್ತ, ನೋಡಿ ಹೆಸರುಗಳು ಹೇಗಿದೆ, ಮಾರಿದತ್ತ ಸುದತ್ತ, ಚಂಡಕರ್ಮ ಅಭಯರುಚಿ ಅಭಯಮತಿ. ಆ ಸುದತ್ತಾಚಾರ್ಯರು 500 ಜನ ಶಿಷ್ಯರೊಂದಿಗೆ ಬಂದರು. ಯಾಕೆ ಅಂದರೆ ಪ್ರಾಯಶ್ಚಿತ್ತಾರ್ಥ ಬಂದ್ರಂತೆ ಅಲ್ಲಿಗೆ. ಆ ಊರಿನಲ್ಲಿ ಆ ವನದಲ್ಲಿ ಸ್ವಲ್ಪ ಕಾಲ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಯಾಕೆ? ಅದು ಬಹಳ ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅದು. ಗಮನ ಪ್ರಾಯಶ್ಚಿತ್ತ ನಿಮಿತ್ತಂ. ಗಮನ ಪ್ರಾಯಶ್ಚಿತ್ತ ನಿಮಿತ್ತಂ ಅಂದ್ರೆ ಏನು? ಗಮನ ಅಂದ್ರೆ ನಡ್ಕೊಂಡು ಬರ್ತಿರೋದು.
ನಡ್ಕೊಂಡು
ನಡ್ಕೊಂಡು ಬರ್ತಿರ್ಬೇಕಾದ್ರೆ ಆದ ತಪ್ಪುಗಳನ್ನು ಕ್ಷಮಿಸು ಅಂತ ಹೇಳಿ ಎಲ್ಲಾರು ಒಂದ್ ಕಡೆ ಕೂತ್ಕೊಂಡು ತಪಸ್ಸು ಮಾಡೋದು, ಅದು ಗಮನ ಪ್ರಾಯಶ್ಚಿತ್ತ ನಿಮಿತ್ತ. ಯಾಕೆಂದ್ರೆ ದಾರಿಲಿ ಬರಬೇಕಾದ್ರೆ ನಮಗೆ ಕಾಣದೇನೆ ಅನೇಕ ಸೂಕ್ಷ್ಮ ಜೀವಿಗಳನ್ನು ನಾವು ಕೊಂದಿರ್ಬೋದು, ತುಳಿದಿರ್ಬೋದು, ಹಿಂಸೆಯಾಗಿರುತ್ತೆ. ನಡೆದಾಡುವಾಗ ಹಿಂಸೆಯನ್ನು ಮಾಡ್ತೀವಿ ನಾವು. ಕೂತಾಗ ಕಡಿಮೆ ಹಿಂಸೆ, ಕೂತಾಗಲೂ ಮಾತಾಡ್ತಿದ್ರೆ ಹಿಂಸೆ ಆಗ್ಬೋದು, ಶೂರಾಗಿ ಹೇಳಕ್ಕಾಗಲ್ಲ. ಆದ್ರೆ ಗಮನ ಪ್ರಾಯಶ್ಚಿತ್ತ ನಿಮಿತ್ತ ಆ ಸುದತ್ತಾಚಾರ್ಯರು ಆ ವನಕ್ಕೆ ಬಂದು ಅಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಇರ್ತಾರೆ. ಸ್ವಲ್ಪ ಕಾಲ ಅಲ್ಲೇ ಇದ್ದುಕೊಂಡು ಧ್ಯಾನ ಮಾಡೋದ್ರ ಮೂಲಕ ಆವರೆಗೆ ನಡೆದು ಬಂದು ಮಾಡಿದ ಪಾಪವನ್ನು ನಿವಾರಣೆ ಮಾಡ್ಕೊಳ್ಳೋದು, ಅದು ಗಮನ ಪ್ರಾಯಶ್ಚಿತ್ತ ನಿಮಿತ್ತ. ಏನು ಕಲ್ಪನೆ ಅದು ಆ ಜೈನ ಧರ್ಮದಲ್ಲಿರುವಂಥ ಇದು ಗಮನ ಪ್ರಾಯಶ್ಚಿತ್ತ. ನಡಿಬೇಕಾದ್ರೂ ಕೂಡ ಬುದ್ಧ ನಡಿಬೇಕಾದ್ರೆ 7 ಅಡಿಯಿಂದ ಆಚೆ ನೋಡ್ತಿರ್ಲಿಲ್ಲಂತ ಅವನು ನಡಿಬೇಕಾದ್ರೆ. ಸದಾ ತಲೆ ತಗ್ಗಿಸ್ಕೊಂಡು ತನ್ನ ಕಾಲಿಂದ 7 ಅಡಿ ದೂರ ಅಷ್ಟು ಮಾತ್ರ ನೋಡ್ತಾ ನಡೀತಿದ್ದ. ಅದು ಅವನ ಶೈಲಿ ನಡೆಯೋದು. ಯಾಕೆಂದ್ರೆ ಸೂಕ್ಷ್ಮವಾಗಿ ನೋಡ್ತಾ ನಡೆಯೋದು ಅದು ವಿನಯದ ಮಾತ್ರ ಅಲ್ಲ, ಅಹಿಂಸಾ ವ್ರತವೂ ಹೌದು. ಅಹಿಂಸಾ ವ್ರತ ಅದು ಕೂಡ ಹೌದು, ವಿನಯನೂ ಹೌದು. ಬುದ್ಧನು ತಲೆ ಎತ್ತಿ ನೋಡ್ತಾನೆ ಇರಲಿಲ್ಲ, ಆ ಕಡೆ ಈ ಕಡೆ ಎಲ್ಲ ನೋಡ್ತಿರ್ಲಿಲ್ಲ. ಸಪ್ತಪಾದಕ ಅಷ್ಟೇ ಅವನು ಆ ನೋಟ. ಇವರು ನಡೆಯೋದು ಅನಿವಾರ್ಯ, ಪಾಪ ನಡಿಲೇಬೇಕಲ್ಲ. ಒಂದು ಊರಿಂದ ಹೋಗ್ಬೇಕಾದ್ರೆ ಇದು ಪರಿವರಾಜಕರು ಬೇರೆ, ಇವರೆಲ್ಲ ಹೋಗ್ಲೇಬೇಕು. ಹೋಗ್ಬೇಕಾದ್ರೆ ಕಾಲಿಂದ ತುಳಿದಿರ್ಬೋದು ಪ್ರಾಣಿಗಳನ್ನು, ಒಂದು ಇರುವೆಯನ್ನು ಹೊಂದಿರ್ಬೋದು, ಗೊತ್ತಾ ತುಳಿದಿರ್ಬೋದು ನಾವು, ಅಥವಾ ಅದಕ್ಕಿಂತ ಕಣ್ಣಿಗೆ ಕಾಣಿಸಂತ ಸೂಕ್ಷ್ಮ ಜೀವಿಗಳು ಕೊಂದಿರ್ಬೋದಲ್ವ. ಅದಕ್ಕೆ ಗಮನ ಪ್ರಾಯಶ್ಚಿತ್ತ ನಿಮಿತ್ತ ಮಾಡ್ತಕ್ಕಂಥ ವ್ರತ. ಅದಕ್ಕೆ ಅವ್ರು ಬಂದಿದ್ರೆ ಇಲ್ಲಿ ಸೇರಿರೋ ಜಾತ್ರೆನಲ್ಲಿ ತಗೊಂಡು ಬಂದು ಎಳ್ಕೊಂಬಂದು ಕಡಿತಾ ಇದ್ದಾರೆ ನೋಡಿ. ಒಂದಕ್ಕೊಂದು ಎಷ್ಟು ವಿರುದ್ಧ. ಉದ್ದೇಶಪೂರ್ವಕವಾಗಿ ಹಿಂಸೆಯನ್ನ ಮಾಡ್ತಿರುವಂಥ, ಕಣ್ಣಿಗೆ ಕಾಣಿಸುವಂಥ ಪ್ರಾಣಿಗಳನ್ನು ಕೊಲ್ತಿರೋದು ಒಂದು ಕಡೆ ಆದರೆ, ಕಣ್ಣಿಗೆ ಕಾಣದ ಪ್ರಾಣಿಗಳನ್ನು ಕೊಂದಿರಬಹುದು ಅಂತ ಭಾವಿಸಿ ಅದಕ್ಕೋಸ್ಕರ ಪ್ರಾಯಶ್ಚಿತ್ತ ಮಾಡ್ಕೊಳ್ತಕ್ಕಂಥದ್ದು ಇನ್ನೊಂದು ಗುಂಪು. ಎರಡು ಎಕ್ಸ್ಟ್ರೀಮ್ ಪಾಯಿಂಟ್ಸ್ ಅಲ್ಲಿ, ಎರಡು ಎಕ್ಸ್ಟ್ರೀಮೇ ನನ್ನ ದೃಷ್ಟಿಯಲ್ಲಿ. ಹೀಗೆ ಹೋದ್ರೆ ಕಷ್ಟ, ಹೀಗೆ ಹೋದ್ರು ಹೀಗೆ ಹೋಗೋದಂತೂ ಅತ್ಯಂತ ಅಪಾಯಕಾರಿ.
43, 47ನೇ ನೋಡಿ. ಅವರಿಬ್ಬರು ಮಕ್ಕಳು ಬರ್ತಿರ್ಬೇಕಾದ್ರೆ ಅಭಯರುಚಿ ಮತ್ತು ಅಭಯಮತಿ, ತಳವಾರ ಬಲಿಯಾಗ್ಲಿಕ್ಕೆ ಮಕ್ಕಳನ್ನ ಹುಡ್ಕೊಂಡು ಬರ್ತಾನಲ್ಲ, ಅವನು ಹೇಗೆ ಬಂದ, ಹೇಗೆ ಹಿಡ್ಕೊಂಡ ಅವ್ರನ್ನ? ಚರಿಗೆಗೆ ಬೀಳ್ಕೊಡೆ. ಚರಿಗೆ ಅಂದ್ರೆ ಭಿಕ್ಷಾಟನೆ. ಭಿಕ್ಷಾಟನೆಗೆ ಬೀಳ್ಕೊಡಲು ಗುರುಗಳು ಕಳಿಸ್ಕೊಟ್ರು ಮಕ್ಕಳನ್ನ. ಚರಿಗೆಗೆ ಬೀಳ್ಕೊಡೆ ಗುರುಗಳ ಚರಣಕ್ಕ ಯುಗಳಂ ಎರಗಿ.